ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ಸರ್ವನಾಮ ಪದಗಳನ್ನು ಎಲ್ಲಿ ಹೇಗೆ ಉಪಯೋಗಿಸುತ್ತಾರೆ ಎಂಬುದರ ಬಗ್ಗೆ ತಿಳಿದುಕೊಳ್ಳೋಣ. ಮೊದಲನೇ ಉದಾಹರಣೆ, ಅಪ್ಪನು ಪೇಟೆಗೆ ಹೋದನು, ಅವನು ಬರುವಾಗ ತರಕಾರಿ ತಂದನು. ಇಲ್ಲಿ ನಾಮಪದಗಳು ಪದೇ ಪದೇ ಬರುತ್ತಿದ್ದರೆ ಅಲ್ಲಿ ಸರ್ವನಾಮ ಪದಗಳನ್ನು ಉಪಯೋಗಿಸಲಾಗುತ್ತದೆ. ಇಲ್ಲಿ ಅವನು ಅನ್ನುವಂಥದ್ದು ಸರ್ವನಾಮ ಪದ ಉಪಯೋಗಿಸಲಾಗಿದೆ. ಅದೇ ರೀತಿ ತಪ್ಪು ಮಾಡಿದ ಮಕ್ಕಳ ಮೇಲೆ ತಾಯಿಯು ಕೋಪಗೊಂಡರೂ ಅವಳ ಪ್ರೀತಿಗೇನು ಕೊರತೆಯಾಗದು. ಇಲ್ಲಿಯೂ ಸಹ ಅವಳು ಅನ್ನುವಂಥದ್ದು ಸರ್ವನಾಮ ಪದ ಉಪಯೋಗಿಸಲಾಗಿದೆ. ಮಕ್ಕಳು ಶಾಲೆಗೆ ಹೋದರು, ಅವರು ಮಳೆಯಲ್ಲಿ ನೆನೆದುಕೊಂಡು ಬಂದರು. ಇಲ್ಲಿ ಅವರು ಅನ್ನುವಂಥದ್ದು ಸರ್ವನಾಮ ಪದ. ಆನೆಯು ಕಾಡಿನಲ್ಲಿ ವಾಸಿಸುತ್ತದೆ, ಅದು ಶಾಕಾಹಾರಿ ಪ್ರಾಣಿಯು. ಇಲ್ಲಿಯೂ ಆನೆ ನಾಮಪದ, ಮತ್ತೆ ಅದನ್ನೇ ಬಳಸಲಿಕ್ಕಾಗೋದಿಲ್ಲ, ಆದ ಕಾರಣ ಇಲ್ಲಿ ಸರ್ವನಾಮ ಪದ ಅದು ಶಾಕಾಹಾರಿ ಪ್ರಾಣಿಯು. ಜಿಂಕೆಗಳು ಕಾಡಿನಲ್ಲಿರುತ್ತವೆ, ಅಲ್ಲಿ ಅವು ಹಿಂಡುಗಟ್ಟಿ ತಿರುಗಾಡುತ್ತವೆ. ಅವು ಅನ್ನುವಂಥದ್ದು ಸರ್ವನಾಮ ಪದ. ಈಗ ಇನ್ನೊಂದಿಷ್ಟು ಸರ್ವನಾಮ ಪದಗಳು, ಸರಿಯಾದ ಸರ್ವನಾಮ ಪದಗಳನ್ನು ಆರಿಸಿ ತುಂಬುವಂಥದ್ದು, ಬಿಟ್ಟ ಸ್ಥಳ ತುಂಬುವಂಥದ್ದು. ಮೊದಲನೇ ಉದಾಹರಣೆ, ರವಿ ಬಿಟ್ಟ ಸ್ಥಳ ಗೆಳೆಯ. ಇಲ್ಲಿ ನನ್ನ ಅನ್ನುವಂಥದ್ದು ಸರಿಯಾದ ಸರ್ವನಾಮ ಪದ. ರವಿ ನನ್ನ ಗೆಳೆಯ. ಇಲ್ಲಿ ಡ್ಯಾಶ್ ಸರಿಯಾದ ಸಮಯಕ್ಕೆ ಶಾಲೆಗೆ ಹೋಗುತ್ತಾಳೆ. ಇಲ್ಲಿ ಅವನು ಮತ್ತೆ ಅವಳು. ಇಲ್ಲಿ ಅವಳು ಸರಿಯಾದ ಸಮಯಕ್ಕೆ ಶಾಲೆಗೆ ಹೋಗುತ್ತಾಳೆ. ಟೀಚರ್ ಚೆನ್ನಾಗಿ ಹೊಗಳಿದರು. ಇಲ್ಲಿ ಟೀಚರ್ ಅವರನ್ನು ಚೆನ್ನಾಗಿ ಹೊಗಳಿದರು. ಆ ಪೆನ್ನು ನನ್ನದು. ಇಲ್ಲಿ ಸರಿಯಾದ ಸರ್ವನಾಮ ಪದ ನನ್ನದು. ಅದೇ ರೀತಿ ಬಿಟ್ಟ ಸ್ಥಳ, ನಾಳೆ ಸಿನಿಮಾ ನೋಡಲು ಹೋಗೋಣ. ಇಲ್ಲಿ ನಾವು ನಾಳೆ ಸಿನಿಮಾ ನೋಡಲು ಹೋಗೋಣ. ಅದೇ ರೀತಿ ತಾಯಿ ವಕೀಲರು, ನನ್ನ ತಾಯಿ ವಕೀಲರು. ಸರಿಯಾದ ಸರ್ವನಾಮ ಪದ ನನ್ನ ತಾಯಿ ವಕೀಲರು. ಈ ಪತ್ರ ಬರೆದದ್ದು ಡ್ಯಾಶ್ ಬರೆದದ್ದು, ಅವನು ಬರೆದದ್ದು. ಈ ಪತ್ರ ಅವನು ಬರೆದದ್ದು. ನನಗೆ ದ್ರಾಕ್ಷಿ ಹಣ್ಣು ತುಂಬಾ ಇಷ್ಟ, ನಾನು ಡ್ಯಾಶ್ ದಿನ ತಿನ್ನುತ್ತೇನೆ, ಅವುಗಳನ್ನ ತಿನ್ನುತ್ತೇನೆ. ಇಲ್ಲಿ ಸರಿಯಾದ ಸರ್ವನಾಮ ಪದ ಅವುಗಳನ್ನು ದಿನ ತಿನ್ನುತ್ತೇನೆ. ಈ ಮನೆ ಡ್ಯಾಶ್, ಈ ಮನೆ ಅವರದ್ದು. ಇಲ್ಲಿ ಅವಳದ್ದು ಸರಿಯಾದ ಸರ್ವನಾಮ ಪದ ಅಲ್ಲ, ಹಾಗಾಗಿ ಈ ಮನೆ ಅವರದ್ದು ಸರಿಯಾದ ಸರ್ವನಾಮ ಪದ. ಡ್ಯಾಶ್ ಏನು ಮಾಡುತ್ತಿದ್ದೀಯಾ? ಇಲ್ಲಿ ನಾನು ಅಂತದ್ದು ಬರೋದಿಲ್ಲ, ಹೀಗಾಗಿ ನೀನು ಏನು ಮಾಡುತ್ತಿದ್ದೀಯಾ ಅನ್ನೋದು ಸರಿಯಾದ ಸರ್ವನಾಮ ಪದ. ಡ್ಯಾಶ್ ಜಾತ್ರೆಗೆ ಹೋಗಿದ್ದೆವು, ನಾವು ಜಾತ್ರೆಗೆ ಹೋಗಿದ್ದೆವು. ಇದು ಸರಿಯಾದ ಸರ್ವನಾಮ ಪದ. ಡ್ಯಾಶ್ ಒಬ್ಬ ಆಟಗಾರ್ತಿ, ಅವಳು ಒಬ್ಬ ಆಟಗಾರ್ತಿ ಅನ್ನುವಂಥದ್ದು ಸರಿಯಾದ ಸರ್ವನಾಮ ಪದ. ನಮ್ಮ ಮನೆಗೆ ಬರಬೇಕು, ಇಲ್ಲಿ ನೀವು ನಮ್ಮ ಮನೆಗೆ ಬರಬೇಕು ಅನ್ನುವಂಥದ್ದು ಸರಿಯಾದ ಸರ್ವನಾಮ ಪದ. ಇದು ಸರ್ವನಾಮಗಳ ಮೇಲೆ ಒಂದು ವರ್ಕ್ಶೀಟ್. ಈ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. Thank you for watching.